ಸ್ವಾಗತ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ three sixty five D news.
Mohammed ಅನ್ನವ ಏನ್ ಯಾರ ಯೂಟ್ಯೂಬರ್ ಅಂತ ಏನ್ ಕೇಳ್ಯಾನಂತ ಹೇಳಿದ ಮ್ಯಾಗ ಅವ್ರಗ ಗೆಟ್ ಔಟ್ ಗೆಟ್ ಔಟ್ ಅನ್ನೋದು ಎಷ್ಟು ಸರಿಯಾದ? ಯಾರೇ ಸಾರ್ವಜನಿಕ ಒಂದು ಎಮ್ ಎಲ್ ಎ ಆದ್ಮ್ಯಾಗ ಎಲ್ಲಾರು ಹೋಗ್ತಾರೆ, ಏನಾರೇ ಕೇಳ್ತಾರೆ. ಒಂದು ಬಿಜಾಪುರ ಸಿಟಿ ಎಮ್ ಎಲ್ ಎ ಅಂದ್ರೆ ಎಲ್ಲಾ ಕಾಸ್ಟ್ ಎಲ್ಲಾರು ಕೂಡ ಮಾತಾಡೋದು ಇರೋದಿರ್ತೈತಿ. ನಾ ಮೊಹಮ್ಮದ್ ರಾಂಬಲ್ಲಿ ಏನ್ ಕೆಲ್ಸ ಅದ? ಮತ್ತ ಅಷ್ಟ ರಾಂಬಲ್ಲಿ ಕೆಲ್ಸ ಇರ್ಲಿಕ್ಕಂದ್ರ ಒಂದು ಬುರ್ಕಾದವ್ರಿಗ ಒಂದ್ ಗಡ್ಡದವ್ರಗ ಗಾಡ್ಯಾಗ ಕುರ್ಕೊ ಕುಡ್ಸ್ಕೊಂಡ್ ಹೋಗಿ ಕಾರ್ಪೊರೇಷನ್ಕ ಹೋಟ್ ಹಾಕಸ್ಲಾಕೇನ ಬುದ್ಧಿ ಬಂದಿದ್ದಿಲ್ಲ. ಅಷ್ಟ ನಿಮ್ಗ ಜಾತಿ ಮಾಡುದೇ ಇದ್ರ ಅವ್ರಿಗೆ ಯಾಕೆ ಇಬ್ರಿಗೆ ತಗೊಂಡ್ ಹೋಗಿ ಹೋಟ್ ಹಾಕ್ಸ್ಕೊಂಡ್ರಿ? ಮುಂದಿನ ಸರ್ತಿ ಇಪ್ಪತ್ತೆಂಟಕ್ ನಮ್ ಸರ್ಕಾರ ಬರ್ತೈತಿ, ನಾ ಎಲ್ಲಾರ್ಗ ಒಳಗ್ ಹಾಕ್ತೀನಿ. ಈಗ ಯಾವ ಸರ್ಕಾರದೊಳಗ ಅದಾರ ಅವ್ರು? ಮುಂದಿನ ಸರ್ತಿ ಏನ ಹುಚ್ಚ ಗಿಚ್ಚ ಆಗ್ಯಾನ ಏನ್ ಎಮ್ ಎಲ್ ಎ ಏನ ಮಾನಸಿಕ ಕಳ್ಕೊಂಡಾನ? ಒಂದ್ ಸಾವಿರ ಜೆ ಸಿ ಬಿ ತರ್ತೀನಿ, ಎಲ್ಲಾ ತಾಲೂಕ್ ಒಂದೊಂದ್ ಹಿಟ್ಟ ನಾ ಬೀಳಸ್ತೀನಿ. ಏನ ಸಿ ಎಂ ಆಗೇ ಬಿಟ್ಟಾರ, ಪಾರ್ಟಿಲಿಂದ ಒತ್ತ ಹೊರಗ್ ಓಡ್ಸ್ಯಾರ. ಒದ್ದು ಹೊರ ಹೊರಗ್ ಓಡಿಸಿದ ಮ್ಯಾಗನು ನಾ ಬಿಜೆಪಿಲಿಂದ ಸಿ ಎಂ ಆಗ್ತೀನಿ, ಒಂದ್ ಸಾವಿರ ಜೆ ಸಿ ಬಿ ತರ್ತೀನಿ, ಪ್ಲಾಸ್ಟಿಕ್ ಜೆ ಸಿ ಬಿ ಅರೆ ಒಂದ್ ತಂದು ಒಂದ್ ಸಾವಿರ ನಾವ್ ಅವ್ರ ಮನಿಗ್ ಕಳಿಸ್ತೀವಿ. ಸಾವಿರ ಜೆ ಸಿ ಬಿ ಪ್ಲಾಸ್ಟಿಕ್ದು ಈಗ ಸಣ್ಣ ಹುಡುಗರು ಆಡೋದು ಅವ್ರ ಮನಿಗ್ ಕಳಿಸ್ತೀವಿ. ಪ್ಲಾಸ್ಟಿಕ್ ಜೆ ಸಿ ಬಿಲಿಂದ ಎಲ್ಲಾ ತಾಲೂಕ್ ಒಂದೊಂದ್ ಕಳಿಸಿ ಬೀಳಸ್ಲಿ. ಏನ್ ಪಾರ್ಟಿಲಿಂದ ಹೊರಗ್ ಹಾಕಿದ್ನು ಅಷ್ಟ್ನು ಖದರಿಲ್ಲ. ನಾ ಸಿ ಎಂ ಆಗ್ತೀನಿ, ಮುಂದಿನ ಸರ್ತಿ ನಮ್ ಸರ್ಕಾರ ಬರ್ತೈತಿ, ಎಲ್ಲಾರ್ ನಾವ್ ನೋಡ್ತೀನಿ, ಒಳಗ್ ಹಾಕ್ತೀನಿ. ನೀ ಏನ್ ನೋಡ್ತೀವೋ, ನೀ ಏನ್ ಒಳಗ್ ಹಾಕ್ತಿ? ಮೈನಾರಿಟಿ ಹುಡುಗ್ಯಾರ್ಗ ಐದ್ ಲಕ್ಷ ರೂಪಾಯಿ ಕೊಡ್ತೀನಂತಿಪ್ಪ. ಐದೈದ್ ಲಕ್ಷ ಎಷ್ಟ್ ಮಂದಿ ಕೊಟ್ಟಿ? ಎರಡ್ನೂರ್ ಮಂದಿ ಲಿಸ್ಟ್ ಅದ. ಯಾವಾಗ ಕಳಸ್ಲಿ, ಯಾವಾಗ ಕೊಡ್ತಿ? ಎಲ್ಲಿ ಸಿದ್ದೇಶ್ವರ ಗುಡಿ ಮುಂದ ಕುಂದರ್ಸ್ಲಿ, ಎಲ್ಲಾರು ಕರ್ಕೊಂಡ್ ಒಯ್ದು ಏನ್ ಮನಿ ಮುಂದ್ ಕುಂದರ್ಸ್ಲಿ? ಇಲ್ಲಿಕಂದ್ರ ನಮ್ದು ನಿಮ್ದು ಎದ್ರ ಬದ್ರ ನಾ ಕರ್ಕೊಂಡ್ ಬರ್ತೀನಿ, ನಮ್ ಮುಂದ್ ಕೊಡ್ತೀರಿ. ಮೊನ್ನೆನೆ ಹೇಳಿದ್ದೆ, ನಿಮ್ಮ ಅಪ್ಪಗ್ ಹುಟ್ಟಿದ್ರ ಕೊಡ್ರಂತ, ಕೊಟ್ಟಿಲ್ಲ. ನಮ್ಮ ಅಪ್ಪಗ್ ನಾವು ಹುಟ್ಟಿವಿ. ನಮ್ ಸಮಾಜಲಿಂದ ಖಾದ್ರಿ ವಕೀಲ ಒಂದ್ ಕೋಟಿ ರೂಪಾಯಿ ಕೊಡ್ತೀನಿ ನಾನು. ಒಂದ್ ಕೋಟಿ ಹನ್ನೊಂದ್ ಲಕ್ಷ ರೂಪಾಯಿ ನಾವು ಸಮಾಜಲಿಂದ ರೊಕ್ಕ ಬಸ್ ಕೊಡ್ತೀರ ಅವ್ರ. ನಾವು ಬ್ಯಾರೆ ಜಾತಿಯವ್ರಗ ಬ್ಯಾರೆ ಮಂದಿಗೆ ಯಾರಿಗೂ ಏನ್ ಅನ್ನಂಗಿಲ್ಲ. ಬರೇ ಬಸನಗೌಡ್ರಗ ಒಮ್ಮೆ ಅಲ್ಲಿ ಅವ್ರ ಮನಿದೇ ಯಾವ್ದಾರೆ ಒಂದ್ ಹೆಣ್ಮಕ್ಳಿಗ ಒಂದ್ ಮೈನಾರಿಟಿ ಅವ್ರ ಮಾಡ್ಕೊಡ್ಲಿ, ಒಂದ್ ಕೋಟಿ ಹನ್ನೊಂದ್ ಲಕ್ಷ ರೂಪಾಯಿ ನಾವು ಕೊಡ್ತೀವಿ. ಎಲ್ಲಾ ಮನಿ ಮನಿ ತಿರ್ಗಾಡಿ ನಾವು ಚಂದ ಎತ್ತಿ ಕೊಡ್ತೀವಿ ಅವ್ರ. ಏನ್ ನಮ್ಮ ಹೆಣ್ಮಕ್ಳು ಫಿರಿ ಬಿದ್ದಾವ, ಏನ್ ಮುಸುಲ್ರು ಫಿರಿ ಬಿದ್ದಾರ? ನಾ ಇಲೆಕ್ಷನ್ ನಿಂತೀನಿ, ನನ್ಗ್ ಮಾತಾಡ್ರಿ, ನಮ್ಮ ಕಮ್ಯುನಿಟಿ ಅವ್ರಿಗೆ ಮಾತಾಡೋದು. ಏನ್ ನಿಮ್ಮ ಅಪ್ಪಂದ ತಿಂದೀವಿ ಬದಮಾಸ್ ಎಮ್ ಎಲ್ ಎ, ನೀ ಎಲ್ಲರೇ ತಿಳಿದಿರ್ಬೇಕು. ನಿನ್ನ ಬಾಯಿ ಒಂದೇ ಅದ, ನಿನ್ನ ಅಪ್ಪ ಬೈತೀವಿ, ನೀ ಎಲ್ಲರೇ ತಿಳಿದು ಏ ಅವ್ರ ಸುಮ್ ಕುಂದರ್ಲಾಕತ್ತಾರ. ನೀ ಒಂದ್ ಬೈದ್ರ ಹತ್ತು ಬೈತೀವಿ ನಾವು, ನಿನಗೆ ಬೈತೀವಿ. ನಮ್ ಸಮಾಜಕ್ಕೆ ನೀ ಬೈಯೋದ್ ಹಾಕಿಲ್ಲ, ನನ್ಗ ಬೈಯ, ನಾನ್ ನಿನ್ಗ ಬೈತೀನಿ. ನಮ್ಮ ಸಮಾಜ ಅವ್ರ ಏನ್ ಮಾಡ್ಯಾರ? ಏ ನಿಮ್ ಮನಿ ಬೀಳಿಸ್ತೀವಿ, ಪಾಕಿಸ್ತಾನ ಕಳಿಸ್ತೀವಿ. ನಿಮ್ಮ ಅಪ್ಪನ ಪಾಕಿಸ್ತಾನ, ಏ ನಿಮ್ಮ ಅವನ ಪಾಕಿಸ್ತಾನ? ಹಗಲ ಮೊದ್ಲ ಪಾಕಿಸ್ತಾನ ಹೇಳ್ತಾ ಹೆಸರು ಹೇಳ್ತಾನ, ಅದರ ಸಲುವಾಗಿ ರಾಜಕೀಯ ಮಾಡಿ ಝಂಡಾ ಏರ್ಸ್ದ.
ಆ ಮಾಯಕ್ ಹುಡುಗರು ಜೈಲಿಗೆ ಹೋದ್ರು, ಸಿಂದಗಿ ಬಿಜಾಪುರ ಎಲ್ಲ ಟ್ರೇನ್ ಸುಟ್ಟ ರಾಜಕೀಯ ಸಲುವಾಗಿ ಅವರು ಉರುಳು ಹಾಕೊಂಡು ಸತ್. ಇದು ಸುಳ್ಳಿದ್ರ ಸಿ ಬಿ I ಕೊಡಂತ ಹೇಳ್ರಿ ನಾವು. ಯಾರಿಗಾರೆ ಏನಾರೇ ಯಾರೇ ಹೆಣ್ಮಕ್ಳು ಅವ್ರ ಮನೆಯವರು ಹೆಣ್ಮಕ್ಳು ಅವ್ರ ತಾಯಿ ನಮ್ಮ ತಾಯಿ ಇದ್ದಂಗೆ, ಅವ್ರ ಮನೆ ಹೆಣ್ಮಕ್ಳು ನಮ್ಮ ಮನೆ ಹೆಣ್ಮಕ್ಳು ಎಲ್ಲ ಹೆಣ್ಮಕ್ಳು ಅಕ್ಕಂಗ್ಯಾರು ಎಲ್ಲ ನಮ್ಮ ಸಹೋದರ ಅಂತ ಮಾಡ್ಬೇಕು. ಏ ನೀವು ಮುಸುಲ್ರು ಹೆಣ್ಮಕ್ಳಿಗೆ ಒಯ್ರಿ, ಇದು ಜಾ ಇದು ಜಾತಿ ಯಾಕೆ ಹುಟ್ಟಿಸ್ಲಿಕ್ಕತ್ತೀರಿ? ಇನ್ನ ಎಲೆಕ್ಷನ್ ಎರಡೂವರೆ ವರ್ಷ ಅದ, ಇಲೆಕ್ಷನ್ ಏನು ಏನೂ ಇಲ್ಲ, ಬರೇ ನೀವು ಜಾತಿ ನೀವು ಮೊಹಮ್ಮದ್ ಯಾಕೆ ಅಷ್ಟು ನಿಂಬಲ್ಲಿದ್ರ ಯಾಕೆ ಮುಸುಲ್ರಿಗೆ ತಗೊಂಡು ನಿಮ್ಮ ಗಾಡ್ಯಾಗ ನೀವು ತಗೊಂಡು ಹೋಗಿಲ್ಲ? ನಿಮ್ಮ ಅಪ್ಪಗೆ ಹುಟ್ಟಿಲ್ಲ ಮುಸುಲ್ರು ಯಾಕೆ ಬೇಕು? ಅವಾಗ ನಿಮ್ಮ ಅಪ್ಪಗೆ ಕರೆ ಹುಟ್ಟಿದ್ರೆ ಅವ್ರಿಗೆ ಒಯ್ಬಾರ್ದಿತ್ತು, ನಿಮ್ಮ ಮಂದಿಗೆ ಒಯ್ದು ನೀವು ಓಟ್ ಹಾಕ್ಬೇಕು. ನಾವು ಬ್ಯಾಡ ಅಂತಿದ್ದಿಲ್ಲ. ಬರೇ ಅವರು ಐದು ಲಕ್ಷ ಕೊಡ್ತೀನಿ ಅಂದಾರಿ ಖಾದ್ರಿ ವಕೀಲ, ಒಂದು ಕೋಟಿ ಕೊಡ್ತೀನಿ ಅಂದಾನ. ನಾವು ಒಂದು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಕೊಡ್ತೀನಿ. ಎಲ್ಲ ಮನೆ ಮನೆ ಹೋಗಿ ನಮ್ಮ ಸಮಾಜ ಅವ್ರ ಬಲ್ಲಿ ಚಂದ ಐತಿ, ಅವ್ರ ಮನಿದೇ ಅವ ಅವನ ಮನಿದೇ ಹೇಳಿಕತ್ತೀನಿ, ಬ್ಯಾರೆ ಮನೆ ಅವ್ರಿಗೆ ಅವ್ರ ಮನಿದೇ ಹೆಣ್ಮಗಳು ನಮ್ ಯಾವ್ದಾರ ಒಂದು ಗಂಡ್ಮಕ್ಳಿಗೆ ಕೊಡ್ಲಿ.